ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ doctor B K Ram Praveen, Janatha Ayurveda Hassan. ಓಂ ನಮಾಮಿ ಧನ್ವಂತರಿ ಮಾದಿದೇವಂ ಸುರಾಸುರೈರ್ವಂದಿತ ಪಾದಪದ್ಮಂ ಲೋಕೆ ಜರಾರುಗ್ಭಯ ಮೃತ್ಯುನಾಶಂ ಧಾತಾರಮೇಶಂ ವಿವಿಧೌಷಧೀನ ಧನ್ವಂತರಿ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರಂ ವಂದೇ ಪೀಯೂಷದಾಯಕಂ. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಃ. ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ನಾವು ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೇ ನಾವು ಕೆಲವೊಂದು ತಪ್ಪುಗಳನ್ನ ಮಾಡ್ತೀವಿ. ಪ್ರತಿನಿತ್ಯ ಕೆಲವೊಂದು ಅಭ್ಯಾಸಗಳನ್ನ ಇಟ್ಕೊಂಡಿರ್ತೀವಿ. ಈ ಅಭ್ಯಾಸಗಳನ್ನ ನಾವು ದೀರ್ಘಕಾಲ ಹೆಚ್ಚೆಚ್ಚು ಕಾಲ ಮಾಡೋದ್ರಿಂದ ಹಲವಾರು ರೀತಿಯ ಆರೋಗ್ಯದ ಸಮಸ್ಯೆಗಳನ್ನ ನಾವು ಎದುರಿಸಬೇಕಾಗ್ತದೆ. ಪ್ರಮುಖವಾಗಿ ನಮ್ಮ ಮೆದುಳಿನ ಆರೋಗ್ಯ ಕ್ಷೀಣಿಸ್ತದೆ, ಬ್ರೈನ್ಗೆ ಎಫೆಕ್ಟ್ ಆಗ್ತದೆ, ಮೆದುಳು ಹಾನಿ ಉಂಟಾಗ್ತದೆ. ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ಯಾವ ಯಾವ ನಾವು ಅಭ್ಯಾಸಗಳನ್ನ ಮಾಡೋದ್ರಿಂದ ನಮ್ಮ ಮೆದುಳಿನ ಆರೋಗ್ಯ ಹಾನಿಯುಂಟಾಗ್ತದೆ ಅನ್ನೋದನ್ನು ತಮಗೆ ತಿಳಿಸ್ಕೊಡ್ತೀನಿ. ಕೆಲವೊಬ್ರು ಏನು ಮಾಡ್ತಾರೆ, ಬೆಳಗಿನ ಉಪಹಾರನೇ ಸೇವನೆ ಮಾಡೋದಿಲ್ಲ. ಆ ಸಮಯದಲ್ಲಿ ಕಾಫಿನೋ ಟೀನೋ ಕುಡಿತಾರೆ, ಮಧ್ಯಾಹ್ನನೋ ಸಾಯಂಕಾಲನೋ ಮನಸ್ಸಿಗೆ ಬಂದಾಗ ಊಟ ಮಾಡ್ತಾರೆ, ಯಾವ ಪೋಷಕಾಂಶ ಇಲ್ಲದಲೇ ಇರ್ತಕ್ಕಂಥ ಆಹಾರ ಸೇವನೆ ಮಾಡ್ತಾರೆ, ಕೇವಲ ಬಾಯಿಯ ಒಂದು ರುಚಿಗೋಸ್ಕರ ಆಹಾರ ಸೇವನೆ ಮಾಡ್ತಾರೆ. ಜಂಕ್ ಫುಡ್ಸ್ಗಳು, ಫ್ರೈಡ್ ಫುಡ್ಗಳು, ಮಸಾಲೆ ಜಾಸ್ತಿ ಇರ್ತಕ್ಕಂಥ ಆಹಾರ ಪದಾರ್ಥಗಳನ್ನ ಅತಿ ಹೆಚ್ಚು ಸೇವನೆ ಮಾಡ್ತಾರೆ. ದೀರ್ಘಕಾಲ ಈ ಥರ ಮಾಡೋದ್ರಿಂದ ಅವರ ಮೆದುಳಿಗೆ ಹಾನಿಯುಂಟಾಗ್ತದೆ, ಆರೋಗ್ಯದಲ್ಲಿ ವ್ಯತ್ಯಾಸ ಆಗ್ತದೆ. ಇನ್ನು ಕೆಲವರು ಏನು ಮಾಡ್ತಾರೆ ಅಂದರೆ, ರಾತ್ರಿ ಹೊತ್ತು ಲೇಟಾಗಿ ಮಲಗ್ತಾರೆ. ಅಂದರೆ ರಾತ್ರಿ ಹನ್ನೆರಡು, ಒಂದು, ಎರಡು ಗಂಟೆ ಆದರೂ ಎದ್ದೇ ಇರ್ತಾರೆ. ರಾತ್ರಿಯೆಲ್ಲ ಈ ಥರ ಎಚ್ಚರ ಆಗಿರೋದ್ರಿಂದ ಅವರ ಆರೋಗ್ಯದಲ್ಲಿ ಏರುಪೇರುಂಟಾಗ್ತದೆ. ನಮ್ಮ ದೇಹದಲ್ಲಿ ಒಂದು ಹಾರ್ಮೋನ್ ಇದೆ, ಮೆಲಟೋನಿನ್ ಅಂತ ಒಂದು ಹಾರ್ಮೋನ್ ಇದೆ. ಈ ಹಾರ್ಮೋನು ಪ್ರತಿನಿತ್ಯ ಕತ್ತಲೆ ಆದಮೇಲೆ ಇದು ಉತ್ಪತ್ತಿ ಆಗೋದು, ಪ್ರೊಡ್ಯೂಸ್ ಆಗ್ತದೆ. ಇದು ನಮ್ಮ ದೇಹದ ಆರೋಗ್ಯವನ್ನು ಸಮಸ್ಥಿತಿಯಲ್ಲಿಡ್ತದೆ, ಈ ದೇಹದ ಎಲ್ಲ ಕ್ರಿಯೆಗಳನ್ನ ಒಂದು ಸಮತೋಲನದಲ್ಲಿಡ್ತದೆ. ಯಾವಾಗ ನೀವು ರಾತ್ರಿ ಹೊತ್ತು ಜಾಸ್ತಿ ಎದ್ದಿರ್ತೀರೋ ಆ ಸಮಯದಲ್ಲಿ ಈ ಹಾರ್ಮೋನ್ ಉತ್ಪತ್ತಿ ಆಗೋದಿಲ್ಲ. ಅಂಥ ಒಂದು ಸಂದರ್ಭದಲ್ಲಿ ಆರ ಈ ಮೆಲಟೋನಿನ್ ಉತ್ಪತ್ತಿ ಕಡಿಮೆ ಆಗೋದ್ರಿಂದ ದೇಹದ ಆರೋಗ್ಯದಲ್ಲಿ ವ್ಯತ್ಯಾಸ ಆಗ್ತದೆ ಹಾಗೂ ಮೆದುಳಿಗೆ ಹಾನಿಯನ್ನು ಉಂಟು ಮಾಡ್ತದೆ. ಬೆಳಗ್ಗೆ ಹೊತ್ತು ಮಲಗಿರ್ತಾರೆ ಕೆಲವೊಬ್ಬರು. ಬೆಳಗ್ಗೆ ಹೊತ್ತು ಎಷ್ಟೊತ್ತಾದರೂ ಬೆಳಗ್ಗೆ ಹೊತ್ತು ಮಲಗೋದ್ರಿಂದ ಆಹಾರ ಹೆಚ್ಚಾಗಿ ಸೇವನೆ ಮಾಡಿ ಬೆಳಗ್ಗೆ ಹೊತ್ತು ಬೆಳಕಿದ್ದಾಗಲೇ ನಿದ್ದೆ ಮಾಡೋದ್ರಿಂದ ಕಾಲಕ್ರಮೇಣ ಇದು ಬ್ರೈನ್ಗೆ, ಮೆದುಳಿಗೆ ಹಾನಿಯನ್ನು ಉಂಟು ಮಾಡ್ತದೆ. ಇನ್ನು ಕೆಲವರು ಏನು ಮಾಡ್ತಾರೆ ಅಂದರೆ, ಅತಿಯಾಗಿ ಮೊಬೈಲ್, ಟಿ ವಿ ನೋಡ್ತಿರ್ತಾರೆ. ಅತಿಯಾಗಿ ಮೊಬೈಲ್ನ, ಟಿ ವಿನ ಹೆಚ್ಚೆಚ್ಚು ಸಮಯ ನೋಡೋದ್ರಿಂದ ಕಣ್ಣಿಗೂ ತೊಂದರೆ ಆಗ್ತದೆ, ನರಗಳಿಗೆ ತೊಂದರೆ ಆಗ್ತದೆ, ಬ್ರೈನಿಗೆ ಹಾನಿಯನ್ನು ಉಂಟು ಮಾಡ್ತದೆ.
ಇನ್ನು ಕೆಲವರು ಏನು ಮಾಡ್ತಾರೆ ಅಂದರೆ, ಊಟ ಮಾಡಬೇಕಾದ್ರೂ ಅಷ್ಟೇ, ಉಪಹಾರ ಸೇವನೆ ಮಾಡಬೇಕಾದ್ರೂ ಅಷ್ಟೇ, ಯಾವಾಗ ಮಾಡಬೇಕಾದ್ರೂ ಎಡಗೈಲಿ ಮೊಬೈಲ್ ಇರ್ತದೆ, ಇಲ್ಲ ಟಿ ವಿ ನೋಡ್ತಾ ಇರ್ತಾರೆ, ಆಹಾರ ಸೇವನೆ ಮಾಡ್ತಿರ್ತಾರೆ. ಮನಸ್ಸು ಒಂದು ಕಡೆ ಇರ್ತದೆ, ಆಹಾರ ಸೇವನೆ ಮಾಡ್ತಿರ್ತಾರೆ. ಇಂಥ ಒಂದು ಅಭ್ಯಾಸನ ದೀರ್ಘಕಾಲ ಮಾಡೋದ್ರಿಂದ ಮೆದುಳಿಗೆ ಹಾನಿಯನ್ನು ಉಂಟಾಗ್ತದೆ. ಇನ್ನು ಕೆಲವರು ಏನು ಮಾಡ್ತಾರೆ ಅಂದರೆ, ಮೊಬೈಲ್ನ ಕಿವಿ ಹತ್ರನೇ ಇಟ್ಕೊಂಡು ಇಲ್ಲ ತಲೆ ಹತ್ರ ಇಟ್ಕೊಂಡು ಪ್ರತಿನಿತ್ಯ ನಿದ್ದೆ ಮಾಡ್ತಿರ್ತಾರೆ. ಈ ಒಂದು ಅಭ್ಯಾಸವನ್ನು ದೀರ್ಘಕಾಲ ಮಾಡೋದ್ರಿಂದ ಮೆದುಳಿಗೆ ಹಾನಿಯನ್ನು ಉಂಟಾಗ್ತದೆ. ಹಾಗೂ ಕೆಲವೊಬ್ಬರು ಮೂತ್ರ ವಿಸರ್ಜನೆನ ಒತ್ತಾಯಪೂರ್ವಕವಾಗಿ ತಡೀತಿರ್ತಾರೆ. ಯಾವುದೋ ಸಭೆ ಸಮಾರಂಭದಲ್ಲಿರ್ತಾರೆ, ಫಂಕ್ಷನಲ್ಲಿರ್ತಾರೆ, ಕ್ಲಾಸಲ್ಲಿರ್ತಾರೆ. ಆ ಸಮಯದಲ್ಲಿ ದೀರ್ಘಕಾಲ ಅವರು ಯೂರಿನ್ನ ಕಂಟ್ರೋಲ್ ಮಾಡೋದ್ರಿಂದ, ಮೂತ್ರ ವಿಸರ್ಜನೆಯನ್ನು ಆಗೋದನ್ನು ಅವರು ತಡೆಯೋದ್ರಿಂದ ಬ್ರೈನಿಗೆ ಎಫೆಕ್ಟ್ ಆಗ್ತದೆ, ಮೆದುಳಿನ ಆರೋಗ್ಯ ಕ್ಷೀಣಿಸ್ತದೆ. ಆದ್ದರಿಂದ ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ಯಾವ ಯಾವ ಅಭ್ಯಾಸಗಳನ್ನ ನೀವು ಗೊತ್ತಿದ್ದೋ ಗೊತ್ತಿಲ್ಲದೇನೋ ಮಾಡೋದ್ರಿಂದ ತಮ್ಮ ಆರೋಗ್ಯ ವ್ಯತ್ಯಾಸ ಆಗ್ತದೆ, ಆರೋಗ್ಯ ಕ್ಷೀಣಿಸ್ತದೆ, ಮೆದುಳಿನ ಹಾನಿ ಆಗ್ತದೆ, ಮೆದುಳಿಗೆ ಎಫೆಕ್ಟ್ ಆಗ್ತದೆ ಅನ್ನೋದನ್ನು ತಮಗೆ ತಿಳಿಸ್ಕೊಟ್ಟಿದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಎಲ್ಲ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.